ಗುರುಗಳ ಮತ್ತೇನ್ರ ಬೇಕನ್ ನೋಡ್ರಿ, ಎಲ್ಲ ಇಟ್ಟೈತ್ರಿ ಪೂಜೆ ಸಾಮಾನೆಲ್ಲ. ಮತ್ ನೋಡ್ರಿ ಏನ್ರ ಬೇಕನ, ಏನ್ರ ಬೇಕಾದ್ರೆ ಹೇಳ್ರಿ.
ಹಾಂ ಹಾಂ, ಇಲ್ಲಮ್ಮ, ಎಲ್ಲ ಅದಾವೀಗ. ಏನಾರ ಬೇಕಾದ್ರೆ ನಾ ಹೇಳ್ತೀನಿ. ಆ, ಕಾಯಿ ಅದನ್ನು ಕರ್ಪೂರ ತಂದಿಡ್ರಿ.
ಹ್ಞೂ ಆಯ್ತ್ರಿ ಗುರುಗಳ, ತರ್ತೀನಿ.
ನಮಸ್ಕಾರ ರೀ ಗುರುಗಳಿಗೆ.
ನಮಸ್ಕಾರ ನಮಸ್ಕಾರಪ್ಪ, ಕುಂದ್ರಪ್ಪ.
ಆಜು ಬಾಜು ಮನೆಯವ್ರಿಗೆ ಹೇಳಿ ಸುನಂದ, ಬಾ ಅಂತ ಹೇಳ ಪೂಜಕ್ಕೆ.
ಹ್ಞೂ ಹೇಳಿನ್ರಿ, ಬರ್ತೀನಿ ಅಂದಾರ. ಬಾ ಗೌರಕ್ಕ, ಬಾ ಕುಂದ್ರ ಕುಂದ್ರ. ಶಿಲ್ಪ, ಆರತಿ ಅವ್ರು ಯಾರು ಬರ್ಲಿಲ್ಲ? ಹ್ಞೂ ಬರಾತಾರವ, ಹಿಂದ್ ಬರಾತಾರ. ಹ್ಞೂ ಬಾರವ ಸೈತಾ, ಕುಂದ್ರ. ಸೈತಾ. ಹ್ಞೂ ಹೇಳ್ರಿ ಶಿಲ್ಪಕ್ಕರ, ಈಗ ಬಂದ್ರೆ ನೀವು? ಹ್ಞೂ ಈಗ ಬಂದೆ, ಪೂಜೆ ಐತಿ ಬರ್ ಪ್ರಸಾದ್ ತಗೊಂಡು ಹತ್ರ ತಂದು ಕರದ್ಲ, ಅದಕ್ಕೆ ಬಂದಿದ್ದೆ. ಆಕಿ ನೋಡ ಮ್, ರಮ್ಯಾ ಮದ್ವೆಯಾಗುವ ಬಾರಿ ಬಾರಿ ಸೀರೆ ಉಟ್ಟಾವ, ಈಗೂ ನೋಡಲ್ಲಿ ಸೀರೆ ಎತ್ತರ ಇರ್ಬೇಕು ಈಗಿನ ಕಡೆ ಸೀರೆ ನೋಡಲ್ಲಿ, ಮದ್ವೆಯಾಗ ಉಡುವಂತ ಮದ್ಮಕ್ಳ ಸೀರೆನೇ ಇದ್ದಂಗದ, ಓಟು ಸೀರೆ ರೇಷ್ಮೆ ಆ, ನೋಡಲ್ಲಿ. ಅಯ್ಯ ಇರ್ಬೇಕು ಬಿಡ್ರಿ ಶಿಲ್ಪಕ್ಕರ, ಅವ್ರಿಗೇನು ಕಡಿಮೆ ಇದ್ದಂಥವ್ರು ಅದಾರ. ಮತ್ತು ದಿನ ದಿನ ರೇಷ್ಮೆ ಸೀರೆನ ಅವ್ರೇನು ಒಂದೊಂದು ದಿನ ಉಟ್ಟು ಮತ್ತೊಬ್ರು ಕೆಲ ಮನೆ ಕೆಲಸದವ್ರಿಗೆ ಕೊಡಂಗದಾರ ಅವರು. ಮತ್ತು ಇರ್ಬೇಕು ಬಿಡ್ರಿ, ಅವ್ರಿಗೇನು ಇದೇನು ಭಾಳ ಆಗೋದಲ್ರಿ ಅವ್ರಿಗೆ. ಇರ್ಬೇಕ್ರಿ ಮತ್ತೆ ನಮ್ಮಂಥವ್ರಿಗೆ ಆಗೋದಾಗತ್ತೆ ನೋಡ್ರಿ. ಹ್ಮ್ ಅದು ಕರೆನ ಬಿಡು. ಬಾರ ಸಕ್ಕು ಬಾ, ಕುಂದ್ರ ಬಾ ಇಲ್ಲಿ ಹಿಂದ್ ಬಾ. ಏನ್ ಬಂದಲ್ಲ ಗೌರಕ್ಕ? ಹ್ಞೂ ಹ್ಞೂ ಕರೆದಿದ್ರು ಅವ್ರಿಗೆ, ಬಂದಾರ. ಹೌದನು, ನಾನು ಹೋಗ್ಬೇಕು ಜಲ್ದಿ, ನಮ್ಮ ನಾದ್ನ ಬೇಕು ಬರ್ತೀನಂದ, ಹೋಗ್ಬೇಕು ನಾನು. ಹೌದನು, ಆಯ್ತಾ ಮುಗ್ಸ್ಕೊಂಡು ಹೋಗಾಕತ್ತೆ.
ಹಾಂ, ಚಾಲೂ ಮಾಡಿಬಿಡ್ರಿ ಗುರುಗಳ ಪೂಜೆ ರೀ.
ಹಾಂ ಚಾಲು ಮಾಡಿಬಿಡೋಣ, ಕರೆಕ್ಟ್ ಟೈಮ್. ಹ್ಞೂ. ಧ್ಯಾಯತೆ ಸತ್ಯಂ ಗುಣಾತೀತಂ ಗುಣತ್ರಯಶಂ ಅನ್ವಿತಂ ಲೋಕನಾಥಂ ತ್ರಿಲೋಕೇಶಂ ಕೌಸ್ತುಭಾಭರಣಂ ಹರಿಂ ನೀಲವರ್ಣಂ ಪೀತವಸ್ತ್ರಂ ಸ್ತ್ರೀವಸ್ತ್ರಪದ್ಮಭೂಷಿತಂ ಗೋವಿಂದ ಗೋಕುಲಾನಂದಂ ಬ್ರಹ್ಮಾಧೈರಾಪಿ ಪೂಜಿತಂ. ದಾಮೋದರಂ ಸಮಗ್ಗಚ್ಚ ಲಕ್ಷ್ಯಾಸ್ ಲಕ್ಷ್ಯಾಸ್ತಃ ಜಗತ್ಪತೆ ಇಮಾಂ ಮಯಾ ಕೃತಂ ಪೂಜಾಂ ಗೃಹಂ ಸ್ಫುರಸ್ಪತಂ ಶ್ರೀಲಕ್ಷ್ಮೀ ಸಹಿತ ಶ್ರೀ ಸತ್ಯನಾರಾಯಣ ಆಹ್ವಾಯಾಮಿ. ವ್ಯಕ್ತವ್ಯಕ್ತಸ್ವರೂಪಾಯ ಹೃಷಿಕ್ಪತಯೇ ನಮಃ. ಮಯಾ ನಿವೇದಿತೋ ಭಕ್ತ್ಯಾ ಅರ್ಘ್ಯಯಾಯಂ ಪ್ರತಿಗೃಹ್ಯತ್ಯಂ. ಓಂ ಶ್ರೀ ಸತ್ಯನಾರಾಯಣಾಯ ನಮಃ. ಅರ್ಘ್ಯಂ ಸಮರ್ಪಯಾಮಿ. ಸ್ನಾನಂ ಪಂಚಾಮೃತೈವ ಗೃಹಾಂ ಸುರಸುತ್ತಮ ಅನಾಥನಾಥ ಸರ್ವಜ್ಞ ಗೀರ್ವಾಣ ಪ್ರಣತ್ತಪ್ರಿಯ. ಓಂ ಶ್ರೀ ಸತ್ಯನಾರಾಯಣಾಯ ನಮಃ. ಪಂಚಾಮೃತ ಸ್ನಾನಂ ಸಮರ್ಪಯಾಮಿ. ನಾನಾತೀರ್ಥಸಮಾನಿತಂ ಸರ್ವಪಾಪಹರಂ ಶುಭಂ ತದ್ದಿಗ್ಧಂ ಕಲ್ಪಿತಂ ದೇವಂ ಸ್ನಾನಾರ್ಥಂ ಪ್ರತಿಗೃಹತ್ಯಾಂ. ಓಂ ಶ್ರೀ ಸತ್ಯನಾರಾಯಣಾಯ ನಮಃ. ಶುದ್ಧೋದಕಂ ಸ್ನಾನ ಸಮರ್ಪಯಾಮಿ. ಶ್ರೀಖಂಡಚಂದನಂ ದಿವ್ಯಂ ಗಣಾರ್ಘ್ಯಂ ಸುಮಮನೋಹರಂ ವಿಲೇಪಂ ಸುರಶ್ರೇಷ್ಠಚಂದನಂ ಪ್ರತಿಗೃಹತ್ಯಾಂ. ಓಂ ಶ್ರೀ ಸತ್ಯನಾರಾಯಣಾಯ ನಮಃ. ಚಂದನಂ ಸಮರ್ಪಯಾಮಿ. ಮಾಲ್ಯಾದೀನಿ ಸುಗಂಧೀನಿ ಮೂಲಮಾತ್ಯಾಯಿದಿನಿ ವೈ ಪ್ರಭೋ ಮಯಾ ಹೃತಾನಿ ಪುಷ್ಪಾನಿ ಪೂಜಾರ್ಥಂ ಪ್ರತಿಗೃಹ್ಯತಾಂ. ಓಂ ಶ್ರೀ ಸತ್ಯನಾರಾಯಣಾಯ ನಮಃ. ಪುಷ್ಪಂ ಸಮರ್ಪಯಾಮಿ. ವನಸ್ಪತಿ ಪುರದ್ರುತೋ.
ವನಸ್ಪತಿ ಸ್ಫುರದ್ರೂಪೋ ಗಣಾತ್ಯೋದ್ಯಘ್ನೋತ್ತಮಃ ಅಗ್ರೇಹ ಸರ್ವದೇವಾನಾಂ ಧೂಪಯಂ ಪ್ರತಿಗೃಹ್ಯತಾಂ. ಓಂ ಶ್ರೀ ಸತ್ಯನಾರಾಯಣಾಯ ನಮಃ. ಧೂಪಂ ಅರ್ಘಪ್ಪಯಾಮಿ. ಸಜ್ಜಂ ಚ ವರ್ತಿ ಸಂಯುಕ್ತಂ ವಹಾನಿ ದೀಪತೃಪ್ತಂ ಮಯಾ ದೀಪಂ ಗೃಹಾನ್ ದೇವೇಶ ಮಮ ಸೌಖ್ಯಪ್ರದೋ ಭವ. ಓಂ ಶ್ರೀ ಸತ್ಯನಾರಾಯಣಾಯ ನಮಃ. ದೀಪಂ ದರ್ಶಯಾಮಿ. ಘೃತಪಕ್ವಂ ಹವಿಷ್ಯಂ ಪಾಯಸಂ ಚ ಶರ್ಕರಂ ನಾನಾವಿಧಂ ಚ ನೈವೇದ್ಯಂ ಗೃಹಿಣ್ಯನ್ವ ಸುರಸತ್ತಂ. ಓಂ ಶ್ರೀ ಸತ್ಯನಾರಾಯಣಾಯ ನಮಃ. ನೈವೇದ್ಯಂ ನಿವೇ ನಿವೇದಯಾಮಿ. ಲವಂಗಕರ್ಪೂರರಸಯುತಂ ತಾಂಬೂಲ್ಯಂ ಸುರಪೂಜಿತಂ ಏಲಾರ್ದಿಚೂರ್ಣಂ ಸಂಯುಕ್ತಂ ಪ್ರೀತ್ಯರ್ಥಂ ಪ್ರತಿಗೃಹ್ಯತಾಂ. ಓಂ ಶ್ರೀ ಸತ್ಯನಾರಾಯಣಾಯ ನಮಃ. ತಾಂಬೂಲ ಸಮರ್ಪಯಾಮಿ. ಇದಂ ಫಲಂ ಮಯಾ ದೇವಾ ಸ್ಥಾಪಿತಂ ಪುರಸ್ಸತ್ತಂ ತೇನ ಮೇ ಸಫಲ ವಾಪ್ರಭೃತೋ ಜನ್ಮನಿ ಜನ್ಮನಿ. ಶ್ರೀ ಓಂ ಶ್ರೀ ಸತ್ಯನಾರಾಯಣಾಯ ನಮಃ. ಫಲಂ ಸಮರ್ಪಯಾಮಿ. ಚತುರ್ವರ್ತಿ ಸಮಾಯುಕ್ತಂ ಘೋರ್ತ್ಯತೇನ ಚ ಪೂರಿತಂ ಆರ್ತ್ಯರ್ತಿಕ್ಯಂ ಯಹಂ ಕೃವೇ ಪಶ್ಯ ಮೇ ವರದೋ ಭವ. ಓಂ ಶ್ರೀ ಸತ್ಯನಾರಾಯಣಾಯ ನಮಃ. ಮಂಗಳಂ ಆರ್ತಿಂ ಸಮರ್ಪಯಾಮಿ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಸ್ಯನು ಪ್ರದಕ್ಷಿಣ ಪದೇ ಪದೇ. ಓಂ ಶ್ರೀ ಸತ್ಯನಾರಾಯಣಾಯ ನಮಃ. ಪ್ರದಕ್ಷಿಣಂ ಸಮರ್ಪಯಾಮಿ. ಯನ್ಮಯ ಭಕ್ತಿಯುಕ್ತೇನ ಪುತ್ರಂ ಪುಷ್ಪಂ ಫಲಂ ಜಲಂ ನಿವೇದಿತಂ ಚ ನೈವೇದ್ಯಂ ತದ ಗೃಹಾನುಕಂಪಯ. ಮನಸ್ಹೀನಂ ಹಿ ಕ್ರಿಯಾಹೀನಂ ಭಕ್ತಿಹೀನಂ ಜನಾರ್ದನ ಯಥೋಚಿತಂ ಮಯಾ ದೇವ ಪರಿಪೂರ್ಣ ತದಾಸ್ತು ಮೇ. ಅನಯಾ ಪೂಜಾ ಶ್ರೀ ವಿಷ್ಣು ಪ್ರಣ ಪ್ರಸೀದತು. ಸತ್ಯನಾರಾಯಣ ಪೂಜೆಯ ಮಹತ್ವ ಏನಂದ್ರೆ, ಭಗವಾನ್ ಶ್ರೀ ಸತ್ಯನಾರಾಯಣ ಸತ್ಯದ ದೈವಿಕ ಪ್ರಾತಿನಿಧ್ಯ ಎಂದು ನಂಬಲಾಗಿದೆ. ಸತ್ಯನಾರಾಯಣ ಪೂಜೆಯ ಗುರುತು ಮತ್ತು ಆಚರಣೆಯಲ್ಲಿ ಸತ್ಯದ ಸಾಕಾರವಾಗಿದೆ. ಆದ್ದರಿಂದ ಸತ್ಯನಾರಾಯಣ ಪೂಜೆಯು ಸಮಸ್ಯೆಗಳನ್ನು ತೊಡೆದುಹಾಕುವ ಆಚರಣೆಯ ಬಗ್ಗೆ ಅಲ್ಪ, ಆದರೆ ಪ್ರಾಥಮಿಕವಾಗಿ ಸತ್ಯವನ್ನು ಅಭ್ಯಾಸ ಮಾಡುವುದು, ಏಕೆಂದರೆ ಇದು ಸಂತೋಷಕ್ಕೆ ಕಾರಣವಾಗುವ ಶುದ್ಧೀಕರಣವಾಗಿದೆ. ಈ ಪೂಜೆಯನ್ನು ಮಾಡುವುದರಿಂದ ಜೀವನವನ್ನು ಪ್ರಾಮಾಣಿಕವಾಗಿ ಮತ್ತು ಸತ್ಯವಾಗಿ ಬದುಕಲು ದೇವರಿಗೆ ವಾಗ್ದಾನವಾಗುತ್ತದೆ, ಏಕೆಂದರೆ ಅದು ನಿಜವಾಗಿಯೂ ವಿಮೋಚನೆಗೆ ಕಾರಣವಾಗುತ್ತದೆ. ಶ್ರೀ ಸತ್ಯನಾರಾಯಣ ಸ್ವಾಮಿ ಎಲ್ಲ ಭಕ್ತರಿಗೂ ಒಳ್ಳೇದು ಮಾಡಲಿ. ಮತ್ತು ಏನು ಪ್ರಸಾದ ಎಲ್ಲ ಐತಿವ ತೊಗೊಂಡು ಹೋಗ್ರಿ. ಸ್ವಾಮಿ ಪ್ರಸಾದ ತೊಗೊಂಡ್ರೆ ಭಾಳ ಶ್ರೇಷ್ಠದು, ಭಾಳ ಪುಣ್ಯವಂತರು. ಆ ಪ್ರಸಾದನ ಸ್ವೀಕರಿಸ್ರಿ, ನಿಮ್ಮ ಮನೆಯವ್ರಿಗೂ ಕೊಡ್ರಿ, ಚಲೋ ಆಗಲಿ ಎಲ್ಲರಿಗೂ ನಿಮಗೆ. ಮತ್ತು ಊಟಕ್ಕೆ ಸಿದ್ಧತೆ ಮಾಡ್ಯಾರ, ಮಧ್ಯಾಹ್ನ ಊಟ ಮಾಡಿಕೊಂಡು ನಮಸ್ಕಾರ ಮಾಡ್ಕೊಂಡು ಹೋಗ್ರಿ.
ಸ್ವಾಮಿ ಸತ್ಯನಾರಾಯಣ ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ಎಲ್ಲರಿಗೂ ಒಳ್ಳೇದು ಮಾಡು. ವರ್ಷ ಅನ್ನೋದ್ರಾಗೆ ನನ್ನ ಮನೆಗೆ ಒಂದು ಮೊಮ್ಮಗ ಬರ್ಲಪ್ಪ ತಂದೆ, ನಿನ್ನ ಕೃಪಾಶೀರ್ವಾದದಿಂದ. ಶಿಲ್ಪ, ಇಲ್ಲಿ ಬಾರ, ಒಂದಿಟ್ಟು ಬಂದವ್ರಿಗೆಲ್ಲ ಪ್ರಸಾದ ಹಂಚನ್ ಬಾ. ಬಂದೆ ಬಂದೆ ಅಕ್ಕ, ಬಂದೆ.
ಗುರುಗಳಿಗೆ ನಮಸ್ಕಾರ ಮಾಡಿ ಹೇಳ್ರಪ್ಪ ನೀವು.
ಆಶೀರ್ವಾದ ಮಾಡಿ ಗುರುಗಳವ್ರಿಗೆ, ನಾವು ಮಾಡ್ತೀವಿ ಅವ್ರದಾಗಿಂದ.
ಗೊರಕ್ ಬಾ ಹೋಗುನ್, ನಮಸ್ಕಾರ ಮಾಡಿ ಹೋಗುಣ ಗುರುಗಳಿಗೆ. ಹ್ಞೂ ಹೋಗು ನಿಂದ್ರ. ಸೈತ ನೀನ ನಿಂತನ ಬೇಸಾಯ್ತು ಬರುವ. ನಾ ತಾಟ ಒಬ್ರು ಹಿಡಿದು ಒಬ್ರು ಬಡ ಬಡ ಕೊಟ್ರ ಆಯ್ತಂತ ಮಾಡಿದ್ದೆ. ಶಿಲ್ಪಾಕಿ ಒಳಗೆ ನಮಸ್ಕಾರ ಮಾಡತ್ತ, ನೀ ಬಂದಲ್ಲ ಚಲೋ ಆತ್ ಬಿಡು. ಹ್ಞೂ ಹ್ಞೂ ಇತ್ತಿನ ನೋಡ್ರಿ, ಬರ್ಲಿ ಬಿಡ್ರಿ, ಎಲ್ಲರಿಗೂ ಒಂದೊಂದು ಕೊಡಾಕ್ ಬರ್ತೈತೆ ಪ್ರಸಾದ. ಮತ್ತೆ ಐತೇನ್ರಿ ಇನ್ನೊಂದು ಸ್ವಲ್ಪ ಒಳಗೆ? ಐತಿನ, ಬೇಕಾದಷ್ಟು ಐತಿ, ಇಲ್ಲೇ ತಂದಿಟ್ಬಿಡ್ಲೇನ ಅದೊಂದಿಟ್ಟು? ಇರ್ಲಿ ಬಿಡ್ರಿ, ಬೇಕಾದ ಪಟ್ಟನೆ ತೊಗೊಂಡು ಬರ್ತೀನಿ ನಾನು. ಮತ್ತೆ ಹೆಂಗು ಬಾಳೆಯಲ್ಲಿ ಇವು ಇದು ಕಪ್ ಅದಾವಲ್ರಿ, ಅದ್ರಾಗ ಬಡ ಬಡ ಹಾಕಿ ಕೊಡಾಕ್ ಬರ್ತೈತೆ ಹೇಳ್ರಿ. ಹ್ಞೂ ಅಷ್ಟೇ ಮಾಡೋಣ. ಮತ್ತೆ ಇಲ್ಲಿ ತಂದು ಯಾಕೋ ಮತ್ತೆ ಸುಮ್ಮನೆ ಹುಳ ಗಿಳ ಬಿಡ್ಲಿ ಮಾಡ್ಲಿ ಅದಕ್ಕೆ. ಇಲ್ಲ ತಂದು ಏನಾರ ಒಂದು ಮುಚ್ಚಿಟ್ಬಿಡ್ಲೇನ? ಇರ್ಲಿ ಬಿಡ್ರಿ, ಏನು ಬಾ ದೂರ ಐತಿ ಅಡುಗೆ ಮನೆ, ಹೋಗಿ ತೊಗೊಂಬರ್ತೀನಿ ಅಣ್ಣ. ಒಂದ್ ಚಕ್ಕ ಈಗ ಬಂದೇನ, ಬಾ ಬಾ. ಬನ್ನಿ ಈಗ ನಮಸ್ಕಾರ ಮಾಡಿ ಬರ್ತೀನಿ. ಹ್ಞೂ ಆಯ್ತಾ, ಹೋಗಿ ಬಾ ಒಳಗೆ, ಬಂದು ಪ್ರಸಾದ್ ತಗೋ. ನಮಸ್ಕಾರ ಮಾಡಿ ಬರ್ತೀನಿ ಅಂದ್ರ. ಬಾರ ನಿಂಗ ಬಾ, ನಮಸ್ಕಾರ ಮಾಡಿ ಹೋಗಿ ಒಳಗೆ ಹೋಗಿ, ಬಾ ಒಳಗೆ ಹೋಗಿ ಬಾ, ಪ್ರಸಾದ್ ತಗೋ ಆಯ್ತತ್. ಹ್ಞೂ ಲೇಟ್ ಆಯ್ತವ, ಪೂಜೆ ಮುಗಿತನ, ಲೇಟ್ ಆಗೈತಿ, ಹೋಗಿ ಮಾಡ್ಬರ್ತೀನಿ ಅಂದ್ರೆ ನಮಸ್ಕಾರ ಮಾಡ್ಬರ್ತೀನಿ. ಹ್ಞೂ ಬಾ ಗೌರಕ್ಕ ಬಾ, ತಗೋ ಬರುವ ಪ್ರಸಾದ್ ತಗೋ. ಡೆಕೋರೇಷನ್ ಮಾಡಿ ದಿನ ತೆಗ್ದೇ ಇಲ್ಲನ ಸುನಂದ, ಹಂಗೆ ಐತಿನ? ಹ್ಞೂ ಹಂಗೆ ಐತಿನ. ನಾ ನಾಳೆ ಬಂದು ತಕ್ಕೊಂಡು ಹೋಗ್ತೀನಿ ಅಂತ ಹೇಳ್ಯಾರ, ನಾಳೆ ಬರ್ತೀನಿ ಅಂದಾರ. ಮತ್ತು ಮದುವೆ ಮುಗಿದೆ ನಿನ್ನೆ, ಮೊನ್ನೆರ ಮುಗ್ದೈತಿ, ಅದಕ್ಕೆ ಇನ್ನ ಬಂದಿಲ್ಲ ಅವರು. ಅವ್ರದ್ದು ಏನೋ ಕೆಲಸ ಇತ್ತತ್ತ, ಹಂಗಾಗಿ ಬಂದಿಲ್ಲ. ನಾವು ನಿನ್ನೆ ಹೇಳಿದ್ದೇವೆ ತಕೊಂಡು ಹೋಗಂತಂದು, ಅವರೇ ಬಂದಿಲ್ಲ, ನಾಳೆ ಬರ್ತೀನಿ ಅಂದಾರ. ಇಲ್ಲ ಇವತ್ತು ಸಂಜೆಕಾದ್ರೆ ಆಕೈತಿ, ಇಲ್ಲ ನಾಳೆ ಬರ್ತೀನಿ ತಕೊಂಡು ಹೋಗ್ತೀವಿ ಅಂತ ಹೇಳ್ಯಾರ. ಆಯ್ತಂದು ನಾವು. ಹ್ಞೂ ಹ್ಞೂ ಹೌದೇನ, ಆಯ್ತಾ. ಹಾಂ ಬಂದ್ಲ ಶಿಲ್ಪನ್ ಬಂದ್ಲು. ಏ ನೀನೇ ಹಿಡ್ಕೊಂಡು ನಿಂತೇನು ಶಿಲ್ಪ? ತಗೋ ಬೇಷ್ ಆಯ್ತಲ್ವ, ನಾನು ಲೇಟ್ ಆಯ್ತು ಅಲ್ಲಿ ನಮಸ್ಕಾರ ಮಾಡತ್ತಿದ್ದೆ, ಹಂಗೆ ಎಲ್ಲರೂ ಗುಬು ಗುಬು ಅನ್ನೋಟ್ಲಿ ಹಂಗೆ ಹಿಂದೆ ಹಿಂದೆ ಸರ್ದೆ ನಾನು, ಮತ್ತೆ ಲೇಟ್ ಆಯ್ತು, ಚಲೋ ಆಯ್ತು. ಹ್ಞೂ ಇರ್ಲಿ ಬಿಡ್ರಿ, ಮತ್ತು ನಾನು ನಮಸ್ಕಾರ ಮಾಡಿದೆ ಫಸ್ಟ್ ಮೊದಲೇ ಮಾಡಿಬಿಟ್ಟೆ, ಅದಕ್ಕೆ ಅದಕ್ಕೆ ಬಂದೆ. ಅವರು ಪಾಪ ಒಬ್ಬರೇ ಆಗಿದ್ರು ಸುನಂದಕ್ಕರ, ಅದಕ್ಕೆ ಬಂದೆ ನೋಡ್ರಿ. ತೋರಿ ಪ್ರಸಾದ್ ತಗೋ ಶಿಲ್ಪ. ನಮಸ್ಕಾರ ಮಾಡಿದೆ ನಿಂಗವಕ್ಕ, ತೋ ಪ್ರಸಾದ್ ತಗೋ. ಹ್ಞೂ ಮಾಡಿದ್ನವ ಅಂತ ನನ್ಗೊಂದು ಪ್ರಸಾದ. ದೇವ್ರಿಗೆ ಹೋಗಿ ಬಂದ್ರೇನಕ್ಕ? ಮತ್ತೆ ಹೋಗಿ ಬರ್ತಂತ ಹೇಳಿದ್ರಿ? ಹ್ಞೂನವ ಹೋಗಿ ಬಂದೇವಿ. ನಿನ್ನೆ ರಾತ್ರಿನೇ ಬಿಟ್ಟಿದ್ದಿವ, ಮತ್ತೆ ಅವ್ರದ್ದು ಕೆಲಸ ಐತಂದ್ರೆ ಇಬ್ರು ಲ್ಯಾಪ್ಟಾಪ್ ಹಿಡ್ಕೊಂಡು ಕೂತು ಬಿಡ್ತಾರ, ಅವ್ರದ್ದು ಕೆಲಸ ಇತ್ತು, ಅದ್ರ ಸಲುವಾಗಿ ನಿನ್ನೆ ರಾತ್ರಿ ಬಿಟ್ಟೇವಿ. ಬಿಟ್ಟು ಮುಂಜಾನೆ ಹಸಿಟ್ನಾಗ ಹಂಗ ದರ್ಶನ ಮಾಡ್ಕೊಂಡು ಮತ್ತೆ ಹಂಗೆ ಬಿಟ್ಟೆ ಬಿಟ್ಟು ಮತ್ತೆ ಇಲ್ಲಿ ದರ್ಶನ ಗಿರ್ಶನ ಮಾಡ್ಕೊಂಡು ಮುಂಜಾನೆ ಎಂಟು ಒಂಬತ್ತು ಅನ್ನೋದ್ರಾಗೆ ಇಲ್ಲದೇವಿ. ಮತ್ತೆ ಇಲ್ಲಿ ಬಂದು ಮತ್ತೆ ಈಗ ಪೂಜೆದ್ದು ಇದು ಮಾಡೇವಿ. ಇಲ್ಲಿ ಈಕಿ ಯಾರಿಗೆ ಆಕಿ ಈಕಿ ಹೇಳೋಗಿದ್ನಿವ, ನನ್ನ ಮನೆ ಬಾಜು ಹೋಗಿದ್ದು ಇಕ್ಕಿ ಅದಾಳಲ್ಲ, ಆಕಿ ಹೇಳೋಗಿದ್ದೆ. ಮತ್ತು ಸಂಬಂಧಿಕರು ಇದ್ರಲ್ಲ ಮನ್ಯಾಗ, ಒಂದಿಟ್ಟು ಬರೋದ್ರೆ ಸಜ್ಜು ಮಾಡ್ರವ ಅಂದಿದ್ದೆ. ಒಂದಿಟ್ಟು ಮಾಡಿದ್ರೆ ನಾವು ರಾತ್ರಿನೇ ಒಂದಿಟ್ಟು ಏಟ್ ಆಕೈತೆ ಅಟ್ ಮಾಡಿ ಹೋಗಿದ್ವಿ, ಬರೋದ್ರಾಗೆ ಬಡ ಬಡ ಆಗಿಬಿಡ್ತು. ಹೌದನ, ಚಲೋ ಆಯ್ತು ತಗೋ, ಹೋಗಿ ಬಂದಿದ್ದೆ. ಅದೊಂದು ಮುಗಿತಲ್ವ, ದೇವ್ರಿಗೆ ಹೋಗಿ ಬರೋದಾಯ್ತು, ಕರ್ಕೊಂಬರೋದಾಯ್ತು, ಕ ಇನ್ನೇನು ಪೂಜೆನೂ ಆಯ್ತು. ಮತ್ತಿನ್ನು ಪ್ರಸ್ತುತ ಕರೆ ಯಾವಾಗ ಇಟ್ಕೊಳತ್ ನೋಡ್ರಿ. ಹ್ಞೂ ಯಾವಾಗ ಹೇಳ್ಯಾರ ಸ ಗುರುಗಳು ಮುಹೂರ್ತ? ನಾಳೆನೂ ಚಲೋ ಐತತಿ ಹೇಳ್ಯಾರ, ಅದಕ್ಕೆ ನಾಳೆನೇ ಇಟ್ರಾಯ್ತಂತ. ಮತ್ತೆ ಅವ್ರು ನಿಂದ್ರಾಕ್ ತಯಾರಿಲ್ಲ, ಮತ್ತೆ ಆಫೀಸ್ ಹಂಗೆ ಹಿಂಗೆ ಅನ್ನಕತ್ತಾರ, ಅದಕ್ಕೆ ಅದೊಂದು ಮಾಡಿ ಮುಗಿಸೇ ಕಳ್ಸಿದ್ರಾಯ್ತಂತಂದು ಮಾಡೇವಿ.
ಹ್ಞೂ ಹಂಗಾದ್ರೆ ಮಾಡಿ ಮುಗಿಸ್ಬಿಡ್ರಿ, ಮತ್ತೆ ಯಾಕೆ ಹಿಂದೆ ಹಾಕೋತ್ ಕುಂದಿರ್ತೀರಿ? ಮತ್ತೆ ಅವರು ಕೆಲಸ ಮಾಡೋರು ಮತ್ತೆ ಹೋಗೋರು ಇರ್ತಾರ, ಅವ್ರು ನಿಂದ್ರುದಿಲ್ಲ. ಮತ್ತೆ ಮಾಡಿ ಮುಗಿಸ್ಬಿಡ್ರಿ ಅದೊಂದು.
ಹ್ಮ್ ಅದ ಮಾಡೀವಿ ನಾವು. ಹ್ಮ್ ಬಾ ಒಂಜ ಬಾ ಅಕ್ಕ, ಬಾ ಅಕ್ಕ ಒಂಜಕ್ಕ ಆಯ್ತಾ ಕೊಡು, ಒಂಜಕ್ಕ ಒಂದ್ ಕೊಡು.
ಚಂದ ಆಗೈತೆ ತಗೋ ಸುನಂದ ಪೂಜೆ, ಸಸಿನೂ ಚಂದ ಅದಾವ. ಚಲೋತೆ ಮಾಡ್ಕೊಂಡು ಇಲ್ಲಿ ವರ್ಷ ತಂಬುದ್ರನ್ನ ಮೊಮ್ಮಗರೇ ಮೊಮ್ಮಗಳ ಬರ್ಲಿ, ನಿನಗೂ ಚಲೋ ಆಗ್ಲಿ.
ಹ್ಞೂನವ್ವ, ಹ್ಞೂ ನಾನು ಅದನ್ನ ಬೇಡ್ಕೊಳತ್ತೀನಿ ದೇವ್ರಿಗೆ. ಆಗ್ಲಿ, ಮಧ್ಯಾಹ್ನ ಊಟಕ್ಕೆ ಬರ್ರಿವ ಎಲ್ಲಾರು. ಮತ್ತೆ ಪ್ರಸಾದ್ ತಗೊಂಡ್ ಹೋಗಿ ಮಸ್ತ್ ಸುಮ್ ಕೂತಿರಂತಿನ್ನ. ಈಗ ನಾ ಹತ್ತು ಹತ್ತುವರೆ ಆಗೈತಿ. ಮತ್ತೆ ಮಧ್ಯಾಹ್ನ ಒಂದ್ ಒಂದುವರೆಗೆ ಊಟಕ್ಕೆ ಬರ್ರಿ, ಎಲ್ಲ ಸಜ್ಜಾಗೈತಿ. ಊಟಕ್ಕೆ ಬಂದು ಊಟ ಮಾಡ್ಕೊಂಡು ಹೋರಿವ, ಬಿಡಾಕ್ ಹೋಗ್ಬೇಡ್ರ. ಮತ್ತೆ ಕರ್ದಿ ನಾನು ಇನ್ನಿ ಅನ್ನಂಗ ಇನ್ನಂಗೆ ಕರ್ದಿನಿ ಮತ್ತೆ ಹೇಳಿಲ್ಲ ಮಾಡಿಲ್ಲ ಅನ್ನಕ್ ಹೋಗ್ಬೇಡ್ರಿ. ಬರ್ರಿ ಒಟ್ರು. ಹಾ.
ಬರ್ತೇವೆ ತಗೋ, ಅದೇನು ಹೊರಗಿಂದ ಐತನ ಎಟ್ರೆ ಹೇಳ್ತಿ. ಮತ್ತು ನಿನಗೇನ್ರೆ ಸಹಾಯ ಬೇಕಂದ್ರೆ ಹೇಳ, ಮತ್ತೆ ಇಲ್ಲೇ ಸಹಿತ ಅದ ಆಕಿನ ಇಲ್ಲೇ ಬಿಡ್ತೀನಿ ನಾನು, ಅದೇ ಶಿಲ್ಪ ಅದ ಎಲ್ಲಾರು ಕೂಡ ಮಾಡೋಣತ್ತ.
ಇಲ್ಲಿಲ್ಲ, ನಮಗೆ ಪ್ರಸಾದಕ್ಕೆ ಏಟ್ ಬೇಕಟ್ ಮಾಡೇವಿ, ಉಳಿದಿದ್ದು ಹೊರಗೆ ಹೇಳ್ಯಾನ ರಾಜ, ತೊಂಬರ್ತಾರ ಅವರು ಎಲ್ಲ ಹೊರಗೆ ಮಾಡೋರ್ಗೆ ಹೇಳ್ಬಿಟ್ಟನ, ತೊಂಬರ್ತಾರ. ಏನ ಇದಿಲ್ಲ, ಹಾ, ಬರೋದು ಊಟ ಮಾಡ್ಕೊಂಡು ಹೋಗುದು ನೋಡ ಅಟ್ಟೆಗೆ ಹೊರಕ, ಮತ್ತೇನಿಲ್ವಾ. ಬರ್ರಿ ಎಲ್ಲಾರು. ಶಿಲ್ಪ ನೀನು ತಗೋರ ಪ್ರಸಾದ, ಆ, ತಗೋ, ಉಳಿದಿದ್ದಿಲ್ಲ ಇಟ್ಬಿಡು, ಮತ್ತೆ ಯಾರು ಬರ್ತಾರ ಅವ್ರು ತಗೊಂಡ್ ತಗೊಂಡ್ ಹೋಗ್ತಾರ.
ಹ್ಞೂ ರೀ, ಆಯ್ತು ಹೇಳ್ರಿ.